ಓಕೆ.
ಸರ್, ನಮ್ಮದು ಗಂಗಾಧರ ಅಂದ್ಬಿಟ್ಟು, ಮರ್ಮಕ್ಳಳ್ಳಿ, manchenahalli ತಾಲೂಕು. ಸರ್, MLA ಸಾಹೇಬರು ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಸರ್. ನಮ್ಮ ಊರಿಗೆ ನಮ್ಮ ಶಾಸಕರು ಅಂದ್ಬಿಟ್ಟು ಒಳ್ಳೆ ಇದು ಮಾಡ್ತಾಯಿದ್ದಾರೆ. ಬೇರೆ ಇವಾಗ ತಾಲೂಕು ಆಫೀಸ್ಗೆ ಹೋದ್ರೂ ಅಂಥ ಆಫೀಸರ್ಗಳನ್ನ ಹೋಗಿ ಕೆಲಸಗಳಾಗ್ತಾ ಇರಲಿಲ್ಲ. ಊರಾಗೆ ಬಂದು ಖುದ್ದಾಗಿ ಕುತ್ಕೊಂಡು ಅಲ್ಲೇ ಅವ್ರದ್ದು ಏನೇ ಪ್ರಾಬ್ಲಮ್ ಇದ್ರೂ ಅಲ್ಲೇ ಕುತ್ಕೊಂಡ್ರೆ ಕೆಲಸಗಳು ಸಾಲ್ವ್ ಮಾಡ್ತಾಯಿದ್ದಾರೆ. ಎಲ್ಲ ಅಧಿಕಾರಿಗಳು ಅಲ್ಲೇ ಇರ್ತಾರೆ. ಹಂಗಾಗಿ ಒಳ್ಳೆ ಅನುಕೂಲ ಸರ್ ಬಡವ್ರಿಗೆ ಎಲ್ರಿಗೂ. ಹಂಗಾಗಿ ಹಂಗೆ ಸ್ಕೂಲ್ ಮಕ್ಳಿಗೂ ಒಳ್ಳೆ ಹೆಲ್ಪ್ ಮಾಡ್ತಾಯಿದ್ದಾರೆ ಸರ್. ಇನ್ನಷ್ಟು ಇನ್ನು ಇದೇ MLAನೇ MLA ಆಗ್ಬೇಕು ಸರ್. ಬಡವ್ರಿಗೆ ಬಗ್ಗರ್ಗೆ ಅನುಕೂಲ ಆಗಬೇಕಂದ್ರೆ ಇಂಥ MLAನೇ ಆಗಬೇಕು. ಕರ್ನಾಟಕದ ಮಾದರಿ MLA sir. Sir, ಮೊದಲು ಅಂದರೆ ತಾಲೂಕು ಲೆವೆಲಾಗೆ ಹೋಗೋ ಒಂದು ಸರ್ತಿ ಇಟ್ಕೊಂಡವ್ರು ಸರ್. ಅವಾಗ ಯಾರಿಗ್ಯಾರು ಸಿಗ್ತಾ ಇರಲಿಲ್ಲ. ಇವಾಗ ಅಂದರೆ ಊರಾಗ ಬಂದುಬಿಟ್ಟು ಏನೇ ಸಮಸ್ಯೆ ಇದ್ದರೂ ಅಲ್ಲೇ ಸಮಸ್ಯೆಗಳು ಬಗೆಹರಿಸ್ತಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗ್ಬೋದು, ಆಮೇಲೆ ಸರ್ವೆ, ಓಲ್ಡ್ ಪಿಂಚನ್ಗಳು, ಏನೇ ಪ್ರಾಬ್ಲಮ್ ಇರಲಿ ಸರ್, ಅಲ್ಲೇ ಸಾಲ್ವ್ ಮಾಡಿಕೊಡ್ತಾರೆ. ಈ ಥರ MLA ಇಡೀ ಕರ್ನಾಟಕದಲ್ಲಿ ಯಾರೂ ಈ ಥರ ಮಾಡಿಲ್ಲ ಸರ್. ನಮ್ಮ pradeepeshwar ಸರ್ ಈ ಥರ ಮಾಡ್ತಾವ್ರೆ.
ನಿಮ್ಮ ಹೆಸರಣ್ಣ?
ಸರ್, ನಮ್ಮ ಹೆಸರು ಗಂಗಾಧರ ಅಂತ.